A one T V news ವೀಕ್ಷಕರಿಗೆ ಸ್ವಾಗತ. ಎಂಕೆಬಿ ಪಬ್ಲಿಕ್ ಶಾಲಾ ಮಕ್ಕಳು ರಾಜ್ಯ ಮಟ್ಟಕ್ಕೆ ಆಯ್ಕೆ. ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಅದರಲ್ಲಿ ಎಂಕೆಬಿ ಪಬ್ಲಿಕ್ ಶಾಲೆಯ ಮಕ್ಕಳು ಮೂರು ಸಾವಿರ ಕಿಲೋಮೀಟರ್ ಓಟ, ಸಾವಿರದ ಐನೂರು ಮೀಟರ್ ಓಟ ಮತ್ತು ರಿಲೇ ನಾಲ್ಕು ಸಾವಿರದ ನಾನ್ನೂರು ಓಟದಲ್ಲಿ ಹತ್ತನೇ ತರಗತಿಯ ಆರ್ಯನ್ ಕುಮಾರ್ ದ್ವಿತೀಯ ಸ್ಥಾನ ಹಾಗೂ ಹತ್ತನೇ ತರಗತಿಯ ಫೈಜಾನ್ ಖಾನ್ ನಾಲ್ಕು ಸಾವಿರದ ನಾನ್ನೂರು ರಿಲೇಯಲ್ಲಿ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ ಎಂದು ಶಾಲೆಯ ಕಾರ್ಯದರ್ಶಿಗಳಾದ ರಸೂಲ್ ಖಾನ್ ಮತ್ತು ಮುಖ್ಯ ಶಿಕ್ಷಕಿಯಾದ ಮೆಹಬೂಬ್ ಖಾನ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರಾದ ಮೊಹಮ್ಮದ್ ಇಶಾಕ್ ಖಾನ್ ಹಾಗೂ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು.